ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಭರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ವಿಡಿಯೋಗಳನ್ನು ತುಂಬ ದಿನಗಳಿಂದ ಅಪ್ಲೋಡ್ ಮಾಡಿಲ್ಲ, ಕ್ಷಮೆ ಇರಲಿ. ವೀಕ್ಷಕರೇ, ಇವತ್ತು ಹೇಳ ಹೊರಟ ವಿಚಾರ ತುಂಬಾ ಅದ್ಭುತವಾಗಿದೆ. ಸೊ ವಿಡಿಯೋ ಹಂಚಿಕೊಂಡಿರ್ತಕ್ಕಂತಹ ನಮ್ಮ ಯೂಟ್ಯೂಬ್ ವ್ಯೂವರ್ಸ್ ನಿಜವಾಗಿಯೂ ಅವ್ರಿಗೆ ಹ್ಯಾಟ್ಸ್ ಆಫ್. ಯಾಕಂದರೆ ನೀವು ಹಂಚಿಕೊಳ್ಳುವಂತಹ ಒಂದು ವಿಡಿಯೋ ಎಷ್ಟೋ ಜನರ ಮೈ ಮನಸ್ಸು ಬದಲಾವಣೆ ಮಾಡುತ್ತೆ. ಅದಕ್ಕೆ ಈ ವಿಡಿಯೋನೇ ಜ್ವಲಂತ ಸಾಕ್ಷಿ. ಇವರು ನನ್ನ ಯೂಟ್ಯೂಬ್ ನೋಡ್ತಾ ನೋಡ್ತಾ ನಡೆದಿರ್ತಕ್ಕಂಥ ಘಟನೆ ಇದು. ಇವರ ಹೆಸರು ಹೇಳುವುದು ಬೇಡ. ಸೊ ಈ ಭಕ್ತೆ ನನಗೆ ಸುಮಾರು ಒಂದು 20 ಡೇಸ್ ಬ್ಯಾಕ್ ನಂಗೊಂದು ಫೋನ್ ಮಾಡ್ತಾರೆ. ಅವ್ರ ಜೀವನದಲ್ಲಿ ತುಂಬಾ ಅಘಟಿತವಾಗಿರ್ತಕ್ಕಂಥ ಒಂದು ಘಟನೆ ನಡೆದಿದೆ. ಸೊ ಈ ಭಕ್ತೆಯ ಮದುವೆ ಆಗತ್ತೆ. ಮದುವೆ ಆಗಿರೋ ಪ್ರಥಮ ರಾತ್ರಿ ದಿನ ಅವ್ರ ಯಜಮಾನರು ಅವರಿಗೆ ಒಂದು ಮಾತು ಹೇಳ್ತಾರೆ. ಬಹುಶಃ ಪ್ರಪಂಚದಲ್ಲಿ ಯಾವ ಹೆಣ್ಣು ಕೂಡ ಈ ಒಂದು ವಿಚಾರನ ಕೇಳೋಕ್ಕೆ ಇಷ್ಟಪಡಲ್ಲ. ಅವ್ರ ಯಜಮಾನ್ರು ಇವ್ರಿಗೇನು ಹೇಳ್ತಾರೆ ಅಂತಂದರೆ, ಇಲ್ಲ, ನಾನು ನನ್ನ ಮನೆಯಲ್ಲಿರ್ತಕ್ಕಂತಹ ನಮ್ಮ ತಂದೆ ತಾಯಿ ಕಾಟಕ್ಕೆ ನಿನ್ನನ್ನು ಮದುವೆ ಆಗಿದ್ದೀನಿ. ಸೊ ನನಗೆ ನನ್ನ ಗೆಳತಿಯ ಜೊತೆ ಅನೈತಿಕ ಸಂಬಂಧ ಇದೆ ಅಂತ ಹೇಳಿ ಹೇಳ್ತಾರೆ ಅವರ ಯಜಮಾನರು. ಸೊ ಆ್ಯಕ್ಚುಲಿ ಹೊಸದಾಗಿ ಮದುವೆ ಮಾಡಿಕೊಂಡು ಹೋಗಿರ್ತಕ್ಕಂತಹ ಹೆಣ್ಣಿಗೆ ಈ ವಿಚಾರ ಕೇಳಿದ ತಕ್ಷಣ ಆಕಾಶ ಕಳಚಿ ಎದೆ ಮೇಲೆ ಬಿದ್ದಂಗಾಗತ್ತೆ. ರಿಯಲಿ ಏನು ನನಗಂತೂ ಏನು ಮಾತಾಡೋದು, ಪಾಪ ಅವರು ತಮ್ಮ ನೋವನ್ನ ನನ್ನ ಹತ್ರ ಹಂಚ್ಕೊತಾ ಇದ್ದಾರೆ. ನನಗೆ ಕೇಳೋಕ್ಕಾಗ್ತಾ ಇಲ್ಲ ಅದು. ಸೊ ಒಂದು ಇದಕ್ಕಿಂತ ಭಾರವಾಗಿರ್ತಕ್ಕಂಥ ನೋವು ಇನ್ನೊಂದಿಲ್ಲ ಅನ್ಕೋತೀನಿ ಹೆಣ್ಣಿಗೆ, ಅದು ಮದುವೆ ಆದ ದಿನ. ಓಕೆ, ಎನಿವೇ ಇದು ಹೀಗೆ ನಡ್ಕೊಂಡು ಬರುತ್ತೆ. ನಡ್ಕೊಂಡು ಬಂದು ಬಂದು ಸುಮಾರು 2 ತಿಂಗಳು ಬ್ಯಾಕ್ ಸೈಡು ನನಗೆ ಇವ್ರ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ, ಸಂತೋಷಣ್ಣ ತಾರಕ್ ಮಂತ್ರ ಸೆಂಡ್ ಮಾಡಿ ಅಂಥೇಳಿ. ಸೊ ತಾರಕ್ ಮಂತ್ರ ಸೆಂಡ್ ಮಾಡು ಅಂತಾರೆ. ಅದನ್ನೆಲ್ಲ ನನಗೆ ಅವತ್ತು ಹೇಳಿರಲ್ಲ ಅವರು. ಸೊ ನಾನು ತಾರಕ್ ಮಂತ್ರ ಸೆಂಡ್ ಮಾಡಿದ ಮೇಲೂ ಕೂಡ ಅವರಿಗೆ ಆ ಒಂದು ತಾರಕ್ ಮಂತ್ರ ಯಾವ ರೀತಿ ಮಾಡಬೇಕು ಅದು ಅವರಿಗೆ ಅನ್ಸ್ಯಾಟಿಸ್ಫೈಡ್, ಅದು ಆಗ್ತಾ ಇರ್ತಿರಲಿಲ್ಲ. ಸೊ ಹೀಗೆ ದಿನಗಳು ಕೊಳಿತವೆ. ಈಗ ಜಸ್ಟ್ ಒಂದು 10 ಡೇಸ್ ಬ್ಯಾಕ್ ಸೈಡು ಇವ್ರು ಏನು ಮಾಡ್ತಾರೆ, ನಾನು ವಿಡಿಯೋದಲ್ಲಿ ಹೇಳಿರೋ ಥರ ಆ ತಾರಕ ಮಂತ್ರದ ಒಂದು ಶಕ್ತಿಯ ಪ್ರಯೋಗ ಮಾಡ್ತಾರೆ ಮನೆಯಲ್ಲಿ. ಸೊ 2 ದಿವಸ ಮಾಡಿದಾಗ ಅದೇ ಮನುಷ್ಯ ತುಂಬ ಪ್ರೀತಿಯಿಂದ ನಯವಿನಯತೆಯಿಂದ ಇವರ ಹತ್ರ ಮಾತಾಡ್ತಾರೆ. ಸೊ 8-10 ವರ್ಷಗಳ ಒಂದು ಅನೈತಿಕ ಸಂಬಂಧ ತಾರಕ ಮಂತ್ರದಿಂದ ಸುಧಾರಿಸಿ ಒಂದು ಒಳ್ಳೆಯತನಕ್ಕೆ ಅದು ಟರ್ನ್ ಆಗುತ್ತೆ ಅಂದರೆ ಏನು ಹೇಳಬೇಕು ಅರ್ಥ ಆಗಲ್ಲ. ಸೊ ಸಮಸ್ಯೆ ಇಲ್ಲಿ ಬಗೆಹರಿದಿಲ್ಲ ಇನ್ನೂ. ಅವರು ನನ್ನ ಹತ್ರ ಹೇಳ್ಕೊಂಡಿರೋದೇನು ಅಂತಂದರೆ, ಸಂತೋಷಣ್ಣ, ಮಹಾರಾಜರ ಬಗ್ಗೆ ನಂಗೆ ಗೊತ್ತಿರಲಿಲ್ಲ, ಸ್ವಾಮಿ ಸಮರ್ಥರು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ಅವ್ರು ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಸೊ ನಿಮ್ಮ ವಿಡಿಯೋ ನೋಡಿ ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರು. ಸಂತೋಷ. ಅದು ನಾನು ನಂದು ಅಂತಂದರೆ ತಪ್ಪಾಗತ್ತೆ. ಎಲ್ಲ ಆ ದೈವಿ ಶಕ್ತಿ ಮಹಾನ್ ಶ್ರೀ ಸ್ವಾಮಿ ಸಮರ್ಥರ ಕೃಪಾಶೀರ್ವಾದ. ಇವತ್ತು ನಾನು ನಿಮ್ಮ ಮುಂದೆ ಕೂತ್ಕೊಂಡಿದ್ದೀನಿ. ಈ ಒಂದು ಕೆಲಸಕ್ಕೆ ನನ್ನನ್ನು ನೇಮಿಸಿದ್ದಾರೆ. ನನ್ನ ನೇಮಿಸಿರೋ ಕೆಲಸಕ್ಕೆ ನನಗೆ ಮಹಾರಾಜರು ಸಂಬಳ ಕೊಟ್ಟೇ ಕೊಡ್ತಾರೆ ಅನ್ನೋದು ಒಂದು ನನಗೆ ನಂಬಿಕೆ ಇದೆ. ಓಕೆ, ಸೊ ಇದು ನನಗೆ ಅವರು ಫೋನ್ ಮಾಡಿದ್ರು, ಇಲ್ಲ ಸಂತೋಷಣ್ಣ 2 ದಿವಸ ಆಯಿತು, ಚೆನ್ನಾಗಿದ್ದಾರೆ, ಮತ್ತೆ ಒಂದು ದಿವಸ ನಾನು ಬಿಟ್ಟೆ, ಮತ್ತೆ ಆ್ಯಸ್ it is ಆಗೋದ್ರು. ಇದು ಸ್ವಾಮಿಯ ಕೃಪಾಶೀರ್ವಾದ ಎಷ್ಟು ಮುಖ್ಯನೋ, ನಮ್ಮ ಹಣೆ ಬರಹದಲ್ಲಿರ್ತಕ್ಕಂಥ ನಾವು ಪಡೆದುಕೊಂಡು ಬಂದಿರತಕ್ಕಂಥ ಕರ್ಮನೂ ಅಷ್ಟೇ ಮುಖ್ಯ. ಕರ್ಮದ ಮುಂದೆ ಯಾರು ಎಷ್ಟೇ ಕೋಟ್ಯಾಧಿಪತಿ ಆಗಿರಲಿ ಅವರು, ನೋ ಚಾನ್ಸ್. ನಾವು ಅನುಭವಿಸ್ಬೇಕು ಅದನ್ನು. ಸ್ವಾಮಿಗಳಾದರೂ ಅದನ್ನೇ ಹೇಳ್ತಾರೆ, ನಿನ್ನ ಹಣೆ ಬರಹದಲ್ಲಿರ್ತಕ್ಕಂಥದ್ದು ನೀನು ಅನುಭವಿಸ್ಕೊಂಡೇ ನನ್ನ ಹತ್ರ ಬರಬೇಕು. 1000 ಏಟ್ ಬೀಳೋ ಬದಲಿ 100 ಏಟ್ ಬೀಳ್ಬೋದು, 100 ಏಟು ಬೀಳೋ ಬದಲಿ 1 ಏಟ್ ಬೀಳ್ಬೋದು. ಸೊ ಅದು ಏನೂ ಮಾಡೋಕ್ಕಾಗಲ್ಲ. ಸೊ ಇವ್ರಿಗೂ ಕೂಡ ಅದೇ ಸಮಸ್ಯೆ. ಬಟ್ ಸೇವೆ ಇವಾಗ ಮತ್ತೆ ನನಗೆ ಫೋನ್ ಮಾಡಿಬಿಟ್ಟು ಸೇವೆ ತೊಗೊಂಡಿದ್ದಾರೆ. ಆ ಮಹಾರಾಜರ ಹತ್ರ ಕೇಳ್ಕೊಳ್ಳೋದು ಒಂದೇ, ನಾನು ಅವರಿಬ್ಬರು ಗಂಡ ಹೆಂಡತಿ ಅನ್ಯೋನ್ಯತೆಯಾಗಿರಲಿ ಮತ್ತು ಪ್ರೀತಿ ವಿಶ್ವಾಸದಿಂದ ಅವ್ರ ಜೀವನ ಸಾಗಿಸ್ಕೊಂಡು ಹೋಗಲಿ ಅಂತ ನಾನು ಕೂಡ ಮಹಾರಾಜರ ಹತ್ರ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.